ಎನ್ನುತ್ತ ಕಂಬನಿ ದುಂಬಿ ಪೇಳ್ದಳು. ಆ
ಏನು ಕೇಳಿದ್ರಿ ತಾವು? ನನ್ನ ಕೊರಳಲ್ಲಿರುವ ಮಾಂಗಲ್ಯವನ್ನ ಕೇಳುವಷ್ಟು ಕೀಳು ಮಟ್ಟಕ್ಕಿಳಿದಿರೇನಪ್ಪ? ಈ ಮಾಂಗಲ್ಯ ಏನು ಚಂದಕ್ಕಾಗಿ ಕಟ್ಟಿದ್ದಲ್ಲವಲ್ಲ. ಈ ಮಾಂಗಲ್ಯ ನನ್ನ ಜೀವ ಅಪ್ಪ. ಈ ಮಾಂಗಲ್ಯ ನನ್ನ ಸಿಂಧೂರ ಸೌಭಾಗ್ಯ ಅಪ್ಪ. ಈ ಮಾಂಗಲ್ಯ ನನ್ನ ಪತಿ ಭಾಗ್ಯವಪ್ಪ. ಹೆಣ್ಣುಗಳು ಮಾಂಗಲ್ಯವನ್ನ ತೆಗೆಯುವುದು ಯಾವಾಗ ಹೇಳಿ? ಕೈ ಹಿಡಿದ ಗಂಡ ಇಲ್ಲ, ಅದನ್ನ ಎಣಿಸಿಕೊಳ್ಳುವುದಕ್ಕೂ ನನ್ನಿಂದ ಸಾಧ್ಯ ಇಲ್ಲಪ್ಪ, ಸಾಧ್ಯ ಇಲ್ಲ. ಒಮ್ಮೆ ಆ ಕಡೆಗೆ ನೋಡಿ. ಈ ಮಾಂಗಲ್ಯವನ್ನ ಕಟ್ಟಿದಂತ ವ್ಯಕ್ತಿ ನಿಮ್ಮ ಕಣ್ಣ ಮುಂದೆ ಇದ್ದಾರೆ. ಗಂಡನ ಎದುರಿಗೆ ಮಾಂಗಲ್ಯವನ್ನ ಕೊಡು ಅಂತ ಹೇಳ್ತಾ ಇದ್ದೀರಲ್ಲಪ್ಪ, ಸಾಧ್ಯವಪ್ಪ? ಮಾಂಗಲ್ಯ ಕೊಡುವುದಕ್ಕೆ ಸಾಧ್ಯ ಇಲ್ಲ ಅಪ್ಪ, ಸಾಧ್ಯ ಇಲ್ಲ. ಒಂದು ಕೆಲಸ ಮಾಡಿ, ತಾನು ಮಾಡಿದ ಮಾಂಗಲ್ಯ ತನಗೆ ಬೇಕು ಎನ್ನುವ ಹಠ ಇದ್ರೆ ಮಗಳ ಕುತ್ತಿಗೆಗೆ ಕೈ ಇಕ್ಕಿ ಮಾಂಗಲ್ಯ ಹರಿ.
ಏ ಸೇವಕ, ಒಂದೊಂದು ದಿನ ಸಭೆಯಲ್ಲಾಡಿರುವಂತ ಮಾತು, ಮಹಾಪತಿವ್ರತೆಯಾಗಿ ಬದುಕುತ್ತೇನೆ. ಈ ಚಂದ್ರಮತಿ, ಇಂದುಮತಿ, ಸೀತೆ, ದ್ರೌಪದಿ, ಮಂಡೋದರಿ ಅಂತ ಮಹಾಪತಿವ್ರತೆಯಾಗ್ತೇನೆ ಅಪ್ಪ ಅಂತ ಆಡಿದವಳು. ಗಣಪತಿವ್ರತೆಯರಂತೆ ಬದುಕುವವಳಿಗೆ ಬಂಗಾರದ ಮಾಂಗಲ್ಯವೇ ಬೇಕೇನೋ? ಓಯ್ ಕೆಟ್ಟ ದರಿದ್ರದ ಮುಖದ ಮೇಲೆ ಒಂದು ಎಸೆ, ಒಂದು ಅರಸಿನ ದಾರಕ್ಕೆ ಅರಸಿನ ಕೊಂಬನ್ನ ಕಟ್ಟಿ ಒಯ್ದ್ರ ಮುಖದ ಮೇಲೆ ಹಾಕು, ಅದನ್ನು ಕೊಟ್ಕೊಂಡು ಹೊರಟೋಗ್ಲೈತೆ. ಇನ್ನೂ ಒಂದು ಮಾತು, ಬೇಡುವವಳು ಬೇಡುವವಳು ಹಾಗೆ ಕಾಣಬೇಕು. ಲಕ್ಷ ಲಕ್ಷ ಕೊಟ್ಟು ತಂದು ಕೊಟ್ಟೆ ನನ್ನ ಮುದ್ದು ಮಗಳು ಎನ್ನುವಂತ ಉದ್ದೇಶದಿಂದ ಪಟ್ಟೆ ಸೀರೆ. ಈ ಸೀರೆ ಉಟ್ಟು ಹೋದ್ರೆ ಯಾರು ಬಿಡಿಕಾಸು ನಿನಗೆ ಹಾಕುವುದಿಲ್ಲ. ನಾನೇ ಕೊಡಿಸಿದಂತ ಈ ಲಕ್ಷ ಸೀರೆಯನ್ನ ಬಿಡಿಸಿಟ್ಟು ಇದ ಈ ಸೀರೆಯನ್ನ ಉಟ್ಟು ಮಗದ ರಾಜ್ಯದಿಂದ
ಅಪ್ಪ.
ಅಲ್ಲಿಂದ.
ರಮಣ ಆ.
ಅಪ್ಪ, ಅಪ್ಪ. ಅಪ್ಪ, ನಾ ಓ ಅಪ್ಪ, ಅಪ್ಪ.
ಒಂದು ಹೆಜ್ಜೆಯು ಮುಂದೆ ಸಾಗುವುದಿಲ್ಲ ಅಲ್ವಾ? ಹೇಗೆ ಹೋಗ್ತದೆ ಕಾಲು? ಕಂಡ ಕಂಡವರಲ್ಲಿ ಒಂದು ಹೊತ್ತಿನ ತುತ್ತಿಗೆ ಭಿಕ್ಷಾಟನೆಯ ಮಾಡುತ್ತಾ ಇದ್ದವ ನೀನು.
ಹೌದು ಮಾವಯ್ಯ.
ಕರೆ ತಂದು ನನ್ನ ಮಗಳನ್ನ ಕೊಟ್ಟು ಮದುವೆ ಆದ ಅಂದಿನ ಇಂದಿನ ತನಕವೂ ಮೃಷ್ಟಾನ್ನ ಭೋಜನವನ್ನ ಉಂಟು ನೆಮ್ಮದಿಯಿಂದ ಕಾಲ ಕಳೀತಾ ಇದ್ದವ.
ಒಳ್ಳೆ ಊಟ.
ಮತ್ತದೇ ಹಳೆ ಭಿಕ್ಷೆ ಪಾತ್ರ ಹಿಡಿಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಎನ್ನುವಾಗೆ ನೀನು ಕನಸು ಮನಸ್ಸಿನಲ್ಲೂ ಎಣಿಸಿರ್ಲಿಕ್ಕಿಲ್ಲ ಅಲ್ವಾ? ಏ ಬೇಡುವ ಭಿಕ್ಷುಕನೇ, ಯಾವತ್ತೀ ಮಗಧ ರಾಜ್ಯ ಸೇರ್ಕೊಂಡೆಯೋ ನನ್ನ ಪಾಲಿಗೆ ಶನಿ ಬಂದು ತಾಗಿದ ಹಾಗಾಯ್ತೀನಿ ತಾಗಿದ.
ಮಾವಯ್ಯ,
ಏ, ನೀನು ನೀನಾಗೆ ಹೊರಟು ಹೋದದ್ದೇ ಹೌದು ಅಂತಾದ್ರೆ ನಿನ್ನ ಜೀವ ಉಳಿತದೆ. ಅದಲ್ಲ ಅಂತಾದ್ರೆ ನಿನ್ನ ಕುತ್ತಿಗೆಗೆ ಕೈ ಹಾಕಿ.